ಬೆಳಗುಂಬ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ನಡೆದ ಚುನಾವಣೆಯಲ್ಲಿ ಚುನಾವಣಾ ಅಧಿಕಾರಿ ಉಮೇಶ್ ರವರು ಕಾಂಗ್ರೆಸ್ 2, ಜೆಡಿಎಸ್ 9 ಜನ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ ಎಂದು ತಿಳಿಸಿದ್ದಾರೆ.
ಈ ಚುನಾವಣೆಯಲ್ಲಿ ನಮ್ಮ ಎಲ್ಲ ವ್ಯಾಪ್ತಿಯ ಮತದಾರರು, ಸಹಕಾರಿ ಬಂಧುಗಳು ಇವತ್ತು ನಮ್ಮ ಜೆಡಿಎಸ್ ಪಕ್ಷದ 9 ಸದಸ್ಯರನ್ನು, ಬೆಂಬಲಿತ ಸದಸ್ಯರನ್ನು ಚುನಾಯಿಸಿದ್ದಾರೆ. ಅದರಲ್ಲೂ ನಂದು ಸಾಲಗಾರರಲ್ಲದ ಕ್ಷೇತ್ರ, ನಂದು ಪ್ರತಿಷ್ಠೆಯಾಗಿ ತಗೊಂಡು ಎಲೆಕ್ಷನ್ ಮಾಡಿದರು. ಇವತ್ತು ನನಗೆ ಹೊಸಳ್ಳಿಲಿ ಒಂದೇ ಓಟ್ ಇದ್ದಿದ್ದು ನಂದು, ಬೆಳಗುಂಬದಲ್ಲಿ 83 ಓಟಿತ್ತು. ಇವತ್ತು ಬೆಳಗುಂಬ ಇರ್ಬೋದು, ಬ್ಯಾಡ್ರಳ್ಳಿ, ತೊರೆಪಳ್ಯ, ಕಲ್ಲೆಟಪಳ್ಯ, ಚಲುವೈನಪಳ್ಯ, ತಿಮ್ಸಂದ್ರ, ಎಲ್ಲರೂ ಕೆಬ್ಬೆಪಳ್ಯ ಇವೆಲ್ಲ ಸೇರಿ ನನ್ನ ಒಂದು ಓಟಿದ್ದನ್ನ ಇವತ್ತು ಅತ್ಯಧಿಕ ಮತಗಳ ಕೊಟ್ಟು ಚುನಾಯಿತರಾಗಿ ಗೆಲ್ಲಿಸಿದ್ದಾರೆ. ಇದಕ್ಕೆ ಪ್ರಮುಖ ಕಾರಣ ಆದರು ಕೋಟಪ್ಪಣ್ಣ, ಹೊನ್ನಪ್ಪಣ್ಣ, ಅಶೋಕಣ್ಣ, ಇನ್ನೂ ನಮ್ಮ ಮುಖಂಡರುಗಳೆಲ್ಲ ಸೇರಿ ಎಲ್ಲರಿಂದ ಇವತ್ತು ನಂದೆಲ್ಲ ಗೆಲುವು, ಇವತ್ತು ಬೆಳಗುಂಬದ್ದೇ ಗೆಲುವು. ನಾನು ಯಾವತ್ತೂ ಅವ್ರಿಗೆ ಸದಾ ಚಿರಋಣಿಯಾಗಿರ್ತೀನಿ. ನಾನು ಏನಿದ್ರು ನಾನು 24 ಅವರ್ಸ್ ಅವ್ರ ಕೆಲಸ ಮಾಡೋಕ್ಕೆ ಸಿದ್ಧವಾಗಿರ್ತೀನಿ.
ಅತ್ಯಧಿಕ ಮತಗಳಿಂದ ಜಯಶಾಲಿಗಳಾಗಿದ್ದಾರೆ. ಇಬ್ಬರು ಅಭ್ಯರ್ಥಿಗಳು ಕೇವಲ ಅಲ್ಪ ಮತದಿಂದ
ವಿಜಯಣ್ಣ, ಒಂದು ನಿಮಿಷ ತಡಿ.
ಈ ಗೆಲುವು ನಮ್ಮ ಸೊಸೈಟಿ ವ್ಯಾಪ್ತಿಯ ಎಲ್ಲ ಮತದಾರ ಬಂಧುಗಳು ಮತ್ತು ಈ ಕ್ಷೇತ್ರದ ಮುಖಂಡರುಗಳು ಎಲ್ಲ ತೀರ್ಮಾನ ಕೊಟ್ಟು ಒಳ್ಳೆ ಟೀಮ್ ತರಬೇಕು, ಒಳ್ಳೆ ರೀತಿ ಸಂಘ ನಡಿಬೇಕು, ಗೆಲ್ಲಿಸ್ಬೇಕು, ಎಲ್ಲ ಒಳ್ಳೆಯವರು ಅಂದ್ಬಿಟ್ಟು ಎಲ್ಲಾರನ್ನು ಅತ್ಯಧಿಕ ಮತಗಳಿಂದ ಆಯ್ಕೆ ಮಾಡಿದ್ದಾರೆ. ಹಾಗೆ ಏನಂದ್ರೆ, ಜನಗಳು ನಾವೇನು ದೊಡ್ಡ ಶಕ್ತಿ ಅಲ್ಲ, ನಮ್ಮ ಜನಗಳೇ ಏನ್ ಮಾಡಿದ್ರು ಅಂದ್ರೆ ಶಕ್ತಿ ಎಲ್ಲರಿಗೂ ತುಂಬ ಎಲ್ಲ ವ್ಯಾಪ್ತಿ ಎಲ್ಲ ಊರಲ್ಲೂ ಓಟ್ ಹಾಕಿದ್ದಾರೆ. ಎಲ್ಲರಿಗೂ ಧನ್ಯವಾದ ತಿಳಿಸುತ್ತಾ, ಎಲ್ಲ ಮತ ಬಾಂಧವರಿಗೂ ಮತ್ತು ಮುಖಂಡರಿಗೂ ಧನ್ಯವಾದ ತಿಳಿಸ್ತಾ, ಒಳ್ಳೆ ರೀತಿ ಸೊಸೈಟಿ ನಡೆಸಿ ಜನಗಳಿಗೆ ಅನುಕೂಲ ಮಾಡಿಕೊಡಿ ಅಂತ ಕೇಳ್ಕೊತಾ, ನಾವು ಇದ್ರ ಗುಂಪೊಳಗೆ ನಾವು ಒಬ್ಬ ಅಷ್ಟೇ ಲೀಡ್ರು, ನಾವು ಲೀಡ್ರ್ ಟೈಪು. ಎಲ್ಲ ಮುಖಂಡರಿಂದ ನಾವು ಜಯಶಾಲರಾಗಿದ್ದೀವಿ. ನಾವೊಬ್ಬರು ಅವರು ಇವರು ಅಂತ ಹೇಳೋಕ್ಕಲ್ಲ, ಪ್ರತಿಯೊಬ್ಬರು ಮತದಾರರು ಮತ್ತು ಮುಖಂಡರೆಲ್ಲ ಒಗ್ಗಟ್ಟಿನಿಂದ ಮಾಡಿದ್ದಾರೆ. ಆದರೆ ಏನು ಅಂದರೆ ನಾವು ಹೇಳ್ಬಾರ್ದು, ಆದ್ರೆ ಏನು ಅಂದರೆ ಅತಿ ನಾವೇ ಅಂತ ತೋರಿಸ್ಬಾರ್ದು, ನಮ್ಮದೇ ನಡಿಬೇಕು ನಮ್ಮದೇ ಅಂತ ತೋರಿಸ್ಬಾರ್ದು. ಎಲ್ಲರನ್ನೂ ಜೊತೆ ಸಹಕಾರ ಸಂಘದಲ್ಲಿ ಎಲ್ಲರನ್ನೂ ಜೊತೆಲಿ ತಗೊಂಡೋಗ್ಬೇಕು. ಎಲ್ಲ ಪಕ್ಷದವರು, ಎಲ್ಲ ಪಾರ್ಟಿಯವರು, ಎಲ್ಲ ಜಾತಿಯನ್ನು ತಗೊಂಡೋಗ್ಬೇಕು. ನಾನೇ ನಾನೇ ಅಂದರೆ ದೇವರು ಒಂದ್ಸತಿ ಅಂತ್ಯ ಕಾಣಿಸೇ ಕಾಣಿಸ್ತಾನೆ. ಅದೇ ರೀತಿ ಇವತ್ತುವೇ ನಮ್ಮ ಸೊಸೈಟಿ ಚುನಾವಣೆಯಲ್ಲಿ ಅತ್ಯಧಿಕ ಮತಗಳಿಂದ ಎಲ್ಲ ಗೆದ್ದಿದ್ದಾರೆ. ಎಲ್ಲರಿಗೂ ಧನ್ಯವಾದ ತಿಳಿಸುತ್ತಾ ನನ್ನ ಮಾತು ಮುಗಿಸ್ತೀನಿ.
ಕಸಬಾ ಹೋಬಳಿ, ಮಾಗಡಿ ತಾಲೂಕು, ಬೆಂಗಳೂರು ದಕ್ಷಿಣ ಜಿಲ್ಲೆ. ಈ ಸಹಕಾರ ಸಂಘದ ಇವತ್ತೇನು ಚುನಾವಣೆ ನಡೀತಾ ಇದೆ, ಅದರಂತೆ ಚುನಾವಣೆಯಲ್ಲಿ ಸ್ಪರ್ಧಿಸಿ ಪಡೆದಿರುವ ಮತಗಳು ಈ ಕೆಳಕಂಡಂತಿದೆ. ಗೋಪಾಲ 327, ಗೋವಿಂದರಾಜು 279, ಗಂಗಯ್ಯ 283, ಗಂಗರೇವಣ್ಣ 324, ನರಸೇಗೌಡ 318, TR Muddarangegowda 251, Manjunath BS 338, B Rajanna 323, Ramakrishnaiah M 218 ಮತ್ತು ಎಲ್ ಶ್ರೀನಿವಾಸ್ ಅವರು 292 ಮತಗಳು ಸಾಲಗಾರರ ಸಾಮಾನ್ಯ ಕ್ಷೇತ್ರದಿಂದ ಪಡೆದಿರುತ್ತಾರೆ. ಅದೇ ರೀತಿ ಮಹಿಳಾ ಮೀಸಲು ಕ್ಷೇತ್ರದಿಂದ ಗೌರಮ್ಮ 335, ಜಯಮ್ಮ 273, ಜಯಲಕ್ಷ್ಮಿ 285 ಮತ್ತು ಕೆ ಪುಷ್ಪ ಅವರು 298 ಮತಗಳನ್ನು ಪಡೆದಿದ್ದಾರೆ. ಅದೇ ರೀತಿ ಹಿಂದುಳಿದ ವರ್ಗ ಎ ಇಂದ ಗೋವಿಂದರಾಜು 252, BC Renukaiah 376 ಮತಗಳನ್ನು ಪಡೆದಿರುತ್ತಾರೆ. ಹಿಂದುಳಿದ ವರ್ಗ ಬಿ BM Chandrashekharaiah 285, Chandrashekhar BS 346 ಮತಗಳನ್ನು ಪಡೆದಿರುತ್ತಾರೆ. ಅದೇ ರೀತಿ ಪರಿಶಿಷ್ಟ ಜಾತಿಯಿಂದ ಗಂಗಾ ನರಸಿಂಹಯ್ಯ BV ಅವರು 308 ಮತಗಳನ್ನು ಪಡೆದಿರುತ್ತಾರೆ. ನರಸಿಂಹಯ್ಯ ಅವರು 293 ಮತಗಳನ್ನು ಪಡೆದಿರ್ತಾರೆ. ಅದೇ ರೀತಿ ಸಾಲಗಾರರಲ್ಲದ ಕ್ಷೇತ್ರದಿಂದ BV Girish 59 ಮತಗಳನ್ನು ಪಡೆದಿರ್ತಾರೆ ಮತ್ತು HM Ranganath 93 ಮತಗಳನ್ನು ಪಡೆದಿರ್ತಾರೆ. ಅಂತಿಮವಾಗಿ ಚುನಾವಣೆಯಲ್ಲಿ ಆಯ್ಕೆಯಾಗಿರುವಂತಹ ಅಭ್ಯರ್ಥಿಗಳ ಪಟ್ಟಿ ಕೆಳಕಂಡಂತಿದೆ. ಮಂಜುನಾಥ್ BS ಪ್ರಥಮ ಸ್ಥಾನ, ಗೋಪಾಲ ಎರಡನೇ ಸ್ಥಾನ, ಗಂಗರೇವಣ್ಣ ಮೂರನೇ ಸ್ಥಾನ, ಬಿ ರಾಜಣ್ಣ ನಾಲ್ಕನೇ ಸ್ಥಾನ ಮತ್ತು ನರಸೇಗೌಡ ಅವರು ಸಾಲಗಾರರ ಸಾಮಾನ್ಯ ಕ್ಷೇತ್ರದಿಂದ ಐದನೇ ಸ್ಥಾನದಲ್ಲಿ ಚುನಾವಣೆ ಮೂಲಕ ಆಯ್ಕೆಯಾಗಿರ್ತಾರೆ. ಅದೇ ರೀತಿ ಮಹಿಳಾ ಮೀಸಲು ಕ್ಷೇತ್ರದಿಂದ ಗೌರಮ್ಮ ಮತ್ತು ಕೆ ಪುಷ್ಪ ಅವರು ಆಯ್ಕೆಯಾಗಿರುತ್ತಾರೆ. ಅದೇ ರೀತಿ ಹಿಂದುಳಿದ ವರ್ಗ ಎ ಇಂದ BC Renukaiah ಅವರು ಆಯ್ಕೆಯಾಗಿರುತ್ತಾರೆ. ಹಿಂದುಳಿದ ವರ್ಗ ಬಿ ಇಂದ ಚಂದ್ರಶೇಖರ್ BS ಅವರು ಆಯ್ಕೆಯಾಗಿರುತ್ತಾರೆ. ಪರಿಶಿಷ್ಟ ಜಾತಿಯಿಂದ ಗಂಗಾ ನರಸಿಂಹಯ್ಯ BV ಅವರು ಆಯ್ಕೆಯಾಗಿರ್ತಾರೆ. ಪರಿಶಿಷ್ಟ ಪಂಗಡ ಯಾರು ಇಲ್ಲದ್ರಿಂದ ಸ್ಥಾನನ ಖಾಲಿ ಬಿಟ್ಟಿದ್ದೀವಿ ಮತ್ತು ಸಾಲಗಾರ ಅಲ್ಲದ ಕ್ಷೇತ್ರದಿಂದ HM Ranganath ಅವರು ಆಯ್ಕೆಯಾಗಿರುತ್ತಾರೆ. ಈ ದಿನದ ಚುನಾವಣೆಗೆ ಸಹಕರಿಸಿದಂಥ ಎಲ್ಲ ಸದಸ್ಯರಿಗೂ, ಎಲ್ಲ ಅಭ್ಯರ್ಥಿಗಳಿಗೂ ಮತ್ತು ಗ್ರಾಮಸ್ಥರಿಗೂ, ಮುಖಂಡರಿಗೂ ಮತ್ತು ಸಂಘದ ಸಿಬ್ಬಂದಿ ವರ್ಗದವರಿಗೂ, ಮುಖ್ಯವಾಗಿ ಪೊಲೀಸ್ ಮತ್ತು ಅಧಿಕಾರಿ ಸಿಬ್ಬಂದಿ ವರ್ಗದವರಿಗೂ ಮತ್ತು ನಮ್ಮ ಪತ್ರಿಕಾ ಮಾಧ್ಯಮದವರಿಗೂ ಬಂದವರಿಗೂ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ದಿನದ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದ.